ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಪುರುಷೋತ್ತಮ್ ಅಂತ ಹೇಳಿ ವಿಧಿಪ್ರಜ್ಞ ಕರ್ನಾಟಕ ಕಾನೂನು ಸ್ವಯಂ ಸೇವಾ ಸಂಸ್ಥೆ ಬೆಂಗಳೂರಿನ ಸಂಸ್ಥಾಪಕ ಕಾರ್ಯದರ್ಶಿ ಹಾಗೂ ವಕೀಲರಾಗಿ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಜನಸಾಮಾನ್ಯರಿಗೆ ಕಾನೂನು ಪ್ರಜ್ಞೆಯನ್ನ ಮೂಡಿಸುವ ಉದ್ದೇಶವನ್ನ ಈ ಸಂಸ್ಥೆಯು ಹೊಂದಿದೆ. ಈ ನಿಟ್ಟಿನಲ್ಲಿ ಶಿಕ್ಷಕರಿಗಾಗಿ ಕಾನೂನು ಶೀರ್ಷಿಕೆ ಅಡಿಯಲ್ಲಿ ಜನಸಾಮಾನ್ಯರಿಗೆ ಹಾಗೂ ಶಿಕ್ಷಕರಿಗೆ 2 ವಾರದ ಉಚಿತವಾಗಿ ಒಂದು ಆನ್ಲೈನ್ ಕಾನೂನು ಕಾರ್ಯಾಗಾರವನ್ನ ನಾವು ಹಮ್ಮಿಕೊಂಡಿದ್ದು, ಇದೇ ಮೇ ತಿಂಗಳಿನ 5ನೇ ತಾರೀಕಿಂದ 18ನೇ ತಾರೀಕುವರೆಗೂ ಆನ್ಲೈನ್ ಕಾರ್ಯಾಗಾರ ಇರ್ತದೆ. ಸಂಜೆ 7:30ರಿಂದ 9 ಗಂಟೆವರೆಗೂ ವಿವಿಧ ಕಾನೂನಿನ ಏನು ವಿಷಯಗಳನ್ನ ಆಧರಿಸಿ ನಾವು ಒಂದು ತರಗತಿಗಳನ್ನ ನಡೆಸ್ಕೊಡ್ತಾ ಇದ್ದು, ಶಿಕ್ಷಕರು ಮತ್ತು ಜನಸಾಮಾನ್ಯರು ಹಾಗೂ ಕಾನೂನಾಸಕ್ತರು ಈ ಒಂದು ಆನ್ಲೈನ್ ಕಾರ್ಯಾಗಾರದಲ್ಲಿ ಉಚಿತವಾಗಿ ತರಗತಿಗಳನ್ನ ಪಡ್ಕೋಬಹುದು. ಸಾಕಷ್ಟು ವಿಚಾರಗಳನ್ನ ನಾವು ಹಂಚ್ಕೊಳ್ಳಿದ್ದು, ಸಾಕಷ್ಟು ಕಾನೂನು ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನ ಮಾಡಲಿದ್ದು ಬಹಳ ಅನುಕೂಲ ಆಗ್ತದೆ ಅಂತ ತಮ್ಗೆ ಹೇಳ್ತಾ, ಈ ಒಂದು ಕಾನೂನು ಕಾರ್ಯಾಗಾರಕ್ಕೆ ಸೇರ್ಬೇಕಾಗಿದ್ದಲ್ಲಿ ನಮ್ಮ ವಿಧಿಪ್ರಜ್ಞ ಕರ್ನಾಟಕದ ಒಂದು ನಂಬರಿನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ನಾವು ನಂಬರ್ನ ಹಾಕಿದ್ದೀವಿ. ಆ ನಂಬರಿನ ಡಿಸ್ಕ್ರಿಪ್ಷನ್ ಅಲ್ಲಿ ತಗೊಂಡು ನೀವು ನಮ್ಗೆ ಕರೆಯನ್ನ ಮಾಡಿದಾಗ ತಮ್ಮನ್ನ ವಾಟ್ಸಪ್ ಗ್ರೂಪ್ಗೆ ನಾವು ಸೇರಿಸ್ಕೊಂಡು ಆ ವಾಟ್ಸಪ್ ಗ್ರೂಪ್ ನಲ್ಲಿ ಲಿಂಕ್ ಗಳನ್ನ ಕಳಿಸಲಾಗತ್ತೆ. ಇದು ಝೂಮ್ ಮೀಟಿಂಗ್ ಆಗಿದ್ದು, ಸೊ ಆ ಮೀಟಿಂಗ್ ನಲ್ಲಿ ತಾವು ಏನು ಭಾಗಿಯಾಗಿ ಈ ತರಗತಿಯ ಒಂದು ಉಪಯೋಗವನ್ನ ಪಡ್ಕೊಬೋದು ಅಂತ ಹೇಳ್ತಾ, ಇದು ಬಹಳ ಒಂದು ಸಹಕಾರಿಯಾಗಿರ್ತದೆ. ಎಲ್ಲಾ ಒಂದು ವಿಚಾರದಲ್ಲಿ ಸಿವಿಲ್ ಕಾನೂನು ಬಗ್ಗೆ, ಕ್ರಿಮಿನಲ್ ಕಾನೂನು ಬಗ್ಗೆ, ಬ್ಯಾಂಕಿಂಗ್ ಕಾನೂನು ಬಗ್ಗೆ, ಪ್ರಾಪರ್ಟಿ ಇಶ್ಯೂಸ್ ಮೇಲೆ, ಮತ್ತೆ ಏನು ಆ ಮಹಿಳೆಯರ ಸಂಬಂಧಪಟ್ಟಂಗೆ, ಮಕ್ಕಳು ಸಂಬಂಧಪಟ್ಟಂಗೆ, ಪ್ರತಿಯೊಂದು RTI ವಿಚಾರವಾಗಿ ಪ್ರತಿಯೊಂದು ಏನೇನೆಲ್ಲ ಒಬ್ಬ ಜನಸಾಮಾನ್ಯ ವ್ಯಕ್ತಿ ಏನೇನೆಲ್ಲ ತಿಳ್ಕೊಬೇಕಾದಂಥದ್ದು, ಪರ್ಟಿಕ್ಯುಲರ್ ಆಗಿ ಏನು ಶಿಕ್ಷಕರು ಅನ್ನೋ ಸಂದರ್ಭದಲ್ಲಿ ಎಜುಕೇಶನ್ ಸಂಬಂಧಪಟ್ಟಂಗೆ ಯಾವ್ದೆಲ್ಲ ಕಾನೂನುಗಳಿರ್ತದೆ, ಈ ನಿಟ್ಟಿನಲ್ಲಿ ಎಲ್ಲಾ ವಿಚಾರಗಳನ್ನು ಉಚಿತವಾಗಿ ನಾವು ಇದೇ ಮೇ ತಿಂಗಳಿನಲ್ಲಿ ತಮ್ಮ ಮುಂದೆ ಬರ್ತಿದ್ದು, ಈ ಒಂದು ಕಾರ್ಯಾಗಾರವನ್ನ ತಾವುಗಳು ಸೇರಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿಸುತ್ತೇನೆ. ಧನ್ಯವಾದಗಳು.